ನಮಸ್ಕಾರ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಯಾವ ಥರ ಮೆಕ್ಕೆಜೋಳನ ಸಿಪ್ಪೆ ಸುಲ್ಕೊಂಡು ಅದನ್ನು ಬೇಯಿಸ್ಕೊಂಡು ತುಂಬ ಈಸಿಯಾಗಿ ಬೇಯಿಸ್ಕೊಂಡು ಯಾವ ಥರ ತಿನ್ಬೋದು ಅಂತ ಹೇಳ್ಕೊಡ್ತೀನಿ. ಈ ಸ್ವೀಟ್ ಕಾರ್ನ್ಸ್ ಅಂತ ಎಲ್ಲ ಕೊಡ್ತಾರಲ್ಲ ನಿಮಗೆ ಹೊರಗಡೆ ಎಲ್ಲ ಸಿಗುತ್ತಲ್ಲ, ಅದೇ ಥರನೇ ಆಗುತ್ತೆ, ತುಂಬ ರುಚಿಯಾಗುತ್ತೆ. ಮೊದಲು ಸ್ವೀಟ್ ಕಾರ್ನ್ಸ್ನ ತೊಗೊಂಡು ಸಿಪ್ಪೆ ಎಲ್ಲ ಸುಲಿದು ಕುಕ್ಕರಲ್ಲಿ ಈ ಥರ ಹೋಳು ಮಾಡಿಕೊಂಡು ಹೆಚ್ಕೊಂಡು ಈ ಥರ ಕುಕ್ಕರಲ್ಲಿ ಹಾಕಿ ಅದು ಮುಳುಗೋ ಥರ ಕುಕ್ಕರಲ್ಲಿ ಹಾಕ್ಬಿಟ್ಟು ಉಪ್ಪು ಹಾಕಿ ಅದನ್ನು ಬೇಯ್ಸೋಕೆ ಇಟ್ಬಿಡಬೇಕು. ಅಂದರೆ ಕುಕ್ಕರಲ್ಲೇ ಬೇಯ್ಸೋಕೆ ಇಡಬೇಕು. ಅದು 2 ಸೀಟಿ ಆಗಬೇಕು ಕುಕ್ಕರಲ್ಲಿ. 2 ಸೀಟಿ ಆದಮೇಲೆ ಅದು ತಣ್ಣಗಾದ್ಮೇಲೆ ಕುಕ್ಕರು, ಅಂದರೆ ತಣ್ಣಗಂದರೆ ಒಂದು ಸ್ವಲ್ಪ ಅದು ಇಳಿದ ಮೇಲೆ ಕುಕ್ಕರು ಅದನ್ನು ತಕ್ಕೋಬೇಕು. ಅಷ್ಟರಲ್ಲಿ ಉಪ್ಪು ಖಾರ ಎರಡನ್ನೂ ಮಿಕ್ಸ್ ಮಾಡಿ ಅದ್ರ ಜೊತೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿ ಇಟ್ಕೋಬೇಕು. ಅಂದರೆ ನಿಮಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅದನ್ನು ಹಚ್ಕೊಂಡು ತಿನ್ನೋಕ್ಕೆ. ಅದೇ ಥರನೂ ಕೊಡ್ಬೋದು ಮಕ್ಕಳಿಗೆ, ಏನು ಹಾಕ್ಲಿಲ್ದಂಗೂ ಕೊಡ್ಬೋದು. ಅದರಲ್ಲೇ ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ನಾವು ಮತ್ತೆ ಎಕ್ಸ್ಟ್ರಾ ಏನು ಹಾಕೋದು ಬೇಕಾಗಲ್ಲ. ಇಷ್ಟ ಇರೋರು ಉಪ್ಪು ಖಾರ ಹಾಕ್ಕೋಬೋದು. ನೋಡಿ ಈಗ ಇಳಿದಿದೆ ಎಲ್ಲ, ಸ್ವಲ್ಪ ಇಳಿದ ಮೇಲೆ ತೆಗಿತಾ ಇರೋದು ನಾನು ಕುಕ್ಕರ್ನ. ಈ ಥರ ಇದನ್ನ ತೆಗ್ದು ಹಾಕ್ಕೊಂಡು ಪ್ಲೇಟಲ್ಲಿ ಇಟ್ಕೋಬೇಕು. ಎಲ್ಲ ನೀರು ನೀಟಾಗಿ ಇಳಿಸ್ಬಿಟ್ಟು ತಕ್ಕೋಬೇಕು. ಬಿಸಿಯಾಗಿರುತ್ತೆ ಒಳಗಡೆ, ಸ್ವಲ್ಪ ಬಿಸಿ ಇದ್ದಾಗ ತಿಂದ್ರೇ ಟೇಸ್ಟ್ ಇರುತ್ತೆ. ಕುಕ್ಕರ್ ಸ್ವಲ್ಪ ಇಳಿದ್ಮೇಲೆ ಬಿಸಿನೇ ಇರುತ್ತಲ್ಲ ಒಳಗಡೆ, ಬಿಸಿ ಇದ್ದಾಗ ತಿಂದರೆ ಟೇಸ್ಟ್ ಇರುತ್ತೆ. ತುಂಬ ನಿಮಗೆ ಈಸಿಯಾಗಿ ಮಾಡ್ಕೋಬೋದು. ಎಲ್ಲ ಸುಲ್ಕೊಳೋದು ತುಂಬ ಈಸಿ ಆಗಿಬಿಡುತ್ತೆ ನಿಮಗೆ ಇದನ್ನು ಈ ಥರ ಮಾಡ್ಕೊಳೋದ್ರಿಂದ. ಈ ಥರ ನೋಡಿ ಉಪ್ಪು ಖಾರನ ನೀಟಾಗಿ ಈ ಥರ ಎಲ್ಲ ನೀಟಾಗಿ ಹಚ್ಕೋಬೇಕು. ನಿಂಬೆಹಣ್ಣನ್ನಾದರೂ ತಿಕ್ಕೋಬೋದು, ಇಲ್ಲ ಅದ್ರ ಜೊತೆಗೇ ನಿಂಬೆಹಣ್ಣನ್ನ ನೀವು ಅದಕ್ಕೆ ಪ್ರೆಸ್ ಮಾಡ್ಬೋದು, ಮಾಡಿಬಿಟ್ಟು ಮಾಡ್ಕೋಬೋದು. ನೋಡಿ ಯಾವ ಥರ ಕಾಣಿಸ್ತಿದೆ. ಸುಲ್ಕೊಳೋದು ತುಂಬ ಈಸಿ ಆಗಿಬಿಡುತ್ತೆ ನಿಮಗೆ. ಮೊದಲೇ ಸುಲಿಯೋದಕ್ಕಿಂತ ನಿಮ್ಗೆ ಈ ಥರ ಬೇಯಿಸ್ಕೊಂಡ್ಮೇಲೆ ಸುಲ್ಕೊಳೋದು ತುಂಬ ಈಸಿಯಾಗಿ ಬರುತ್ತೆ ನಿಮಗೆ. ಸುಲ್ಕೊಳ್ದೆ ಹಾಗೆ ನಾವು ಸುಟ್ಕೊಂಡಾಗ ಇದು ಮಾಡಿ ತಿಂತೀವಲ್ಲ, ಆ ಥರನೂ ತಿನ್ಬೋದು. ಆದರೆ ಸುಲ್ಕೊಂಡು ತಿನ್ನೋದ್ರು ತಿನ್ಬೋದು. ಇದನ್ನು ನಾವು ಈಗ ಯಾವಾಗಾದರೂ ಮಕ್ಕಳಿಗೆ ಮಾಡ್ಕೊಡೋದಕ್ಕೂ ಈಸಿ ಆಗುತ್ತೆ ನಮಗಿದು. ನೋಡಿ ಯಾವ ಥರ ಸುಲಿದ್ರೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಈಸಿಯಾಗಿ ಬರುತ್ತೆ. ಸುಮ್ಮನೆ ಸ್ವಲ್ಪ ಹಿಂಗೆ ಅಂದ್ಬಿಟ್ರೆ ಸಾಕು, ಬಂದ್ಬಿಡುತ್ತೆ. ಇದನ್ನು ನೀವು ಕೆಲವರೆಲ್ಲ ಇದನ್ನು ಪೂರ್ತಿ ಎಲ್ಲ ಸುಲ್ಕೊಂಬಿಟ್ಟು ಈ ಥರ ಬೇಯಿಸಿದ ಮೇಲೆ ಎಲ್ಲ ಸುಲ್ಕೊಂಬಿಟ್ಟು ಬೇಗ ಬೇಗ ಬಂದ್ಬಿಡುತ್ತಲ್ಲ, ಇದನ್ನೆಲ್ಲ ಸುಲ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿ ಈರುಳ್ಳಿನ ಹಾಕ್ಕೊಂಡು ಅದ್ರ ಜೊತೆಗೂ ತಿನ್ನೋಕೆ ಇಷ್ಟಪಡ್ತಾರೆ, ಹಾಗೂ ಕೂಡ ತಿನ್ಬೋದು. ಆದರೆ ಹೀಗೇ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೀಗೆ ಕೂಡ ತಿನ್ಬೋದು. ಇದನ್ನು ನೀವು ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. Okay, thank you.